ಹರಿ ಓಂ. ದೈನಂದಿನ ಜೀವನದ ಆರೋಗ್ಯಕ್ಕಾಗಿ R R Yoga daily life channel, ನಿಮ್ಮ ಜೊತೆ ನಾನು ಗಣೇಶ್ ಶ್ರೀಕಾಂತ್. ಬನ್ನಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಸಂಪೂರ್ಣ ದೇಹದಲ್ಲಿ ಕಾಣಿಸಿಕೊಳ್ಳುವಂಥ ನೋವನ್ನು ಕಡಿಮೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ ವ್ಯಾಯಾಮವನ್ನು ಅಭ್ಯಾಸ ಮಾಡೋಣ. ಈ ವ್ಯಾಯಾಮ ನಮ್ಮ ಜಾಯಿಂಟ್ಸ್ ಆಗಿರ್ಬೋದು, ಹಾಗೆ ಮಸಲ್ಸ್ನಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಹಾಗಾದರೆ ಬನ್ನಿ ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬದಿಯಲ್ಲಿ ಕಾಣಿಸ್ತಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಹಾಕುವಂಥ ವಿಡಿಯೋಗಳನ್ನು ನೀವು ನೋಟಿಫಿಕೇಷನ್ ಮುಖಾಂತರ ತಿಳ್ಕೊಳ್ಬೋದು. ಬನ್ನಿ ವೀಕ್ಷಕರೇ, ಈಗ ಸಂಪೂರ್ಣ ದೇಹದಲ್ಲಿ ಕಾಣಿಸಿಕೊಳ್ಳುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ ವ್ಯಾಯಾಮವನ್ನು ಅಭ್ಯಾಸ ಮಾಡೋಣ. ಮೊದಲಿಗೆ ನಾವು ನಮ್ಮ ಕತ್ತಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಈ ಎಕ್ಸಸೈಸನ್ನು ನೀವು ಅಭ್ಯಾಸ ಮಾಡೋದ್ರಿಂದ ಸರ್ವೈಕಲ್ ಪ್ರಾಬ್ಲಮ್ ಕೂಡ ನೀವು ನಿವಾರಣೆ ಮಾಡ್ಕೊಳ್ಬೋದು. ಈಗ ಮೊದಲನೇ exercise, ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಹಾಗೆ ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ನಿಮ್ಮ ಕತ್ತನ್ನು ಮುಂದಕ್ಕೆ ಬೆಂಡ್ ಮಾಡಿ, ಹಾಗೆ ನಿಮ್ಮ ಗದ್ದವನ್ನು ನಿಮ್ಮ ಎದೆಗೆ ತಾಗಿಸಲು ಪ್ರಯತ್ನಿಸಿ.
ಎಕ್ಸೇಲ್ ಮಾಡ್ತಾ ಉಸಿರನ್ನು ಹೊರ ಹಾಕ್ತಾ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು. ಈ ರೀತಿ ಮಾಡಿದವಾಗ ಸಂಪೂರ್ಣ ನಮ್ಮ ಕತ್ತಿನ ಹಿಂಭಾಗದಲ್ಲಿ ಸ್ಟ್ರೆಚಸ್ ಆಗಿ ಆ ಭಾಗಕ್ಕೆ ಉತ್ತಮ ವ್ಯಾಯಾಮ ಸಿಗತ್ತೆ. ಮತ್ತು ಇನ್ಹೇಲ್ ಮಾಡ್ತಾ
ಸಾಧ್ಯವಾದಷ್ಟು ತಲೆಯನ್ನು ಮೇಲಕ್ಕೆತ್ತಿ ಹಾಗೆ ಹಿಂದಕ್ಕೆ ಬೆಂಡಾಗಿ. ಈ ರೀತಿಯಾಗಿ ನಾವು ಹಿಂದಕ್ಕೆ ಬೆಂಡಾಗ ಕತ್ತಿನ ಮುಂಭಾಗದಲ್ಲಿ ಸ್ಟ್ರೆಚಸ್ ಆಗುತ್ತೆ. ಮತ್ತು ಎಕ್ಸೇಲ್,
ಇನ್ಹೇಲ್.
ಈ ರೀತಿಯಾಗಿ ನೀವು ಕನಿಷ್ಠ ಹತ್ತರಿಂದ ಹದಿನೈದು ಬಾರಿ
ಪುನರಾವರ್ತಿಸಿ. ಮತ್ತೆ
ಮಧ್ಯಕ್ಕೆ ಬನ್ನಿ. ಹಾಗೆ ಎಕ್ಸೇಲ್ ಮಾಡ್ಕೊಳ್ತಾ ನಿಧಾನವಾಗಿ ಟ್ವಿಸ್ಟ್ ಮಾಡಿ. ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಟ್ವಿಸ್ಟ್ ಮಾಡಿ. ಈ ರೀತಿಯಾಗಿ ಟ್ವಿಸ್ಟ್ ಮಾಡಿದವಾಗ ಸಂಪೂರ್ಣ ಕತ್ತಿನ ಭಾಗಕ್ಕೆ ಒಳ್ಳೆ ವ್ಯಾಯಾಮ ಸಿಗುತ್ತೆ. ಮತ್ತೆ ಇನ್ಹೇಲ್ ಸೆಂಟರ್, ಹಾಗೆ exhale, inhale center and exhale, inhale center and exhale. ಇಲ್ಲಿ ನಾನು ಎರಡು ಅಥವಾ ಮೂರು ಬಾರಿ ಮಾತ್ರ ಕಾಣಿಸ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಕನಿಷ್ಠ ಹತ್ತರಿಂದ ಹದಿನೈದು ಬಾರಿ ಪುನರಾವರ್ತಿಸಿ. ಎಕ್ಸೇಲ್ ಹತ್ತರಿಂದ ಹದಿನೈದು ಬಾರಿ ಆದ ನಂತರ ಮತ್ತೆ ಮಧ್ಯಕ್ಕೆ ಬನ್ನಿ. ಈಗ ಕತ್ತನ್ನು ಬೆಂಡ್ ಮಾಡೋಣ. ಎಕ್ಸೇಲ್ ಮಾಡ್ಕೊಳ್ತಾ ನಿಧಾನವಾಗಿ ನಿಮ್ಮ ಕತ್ತನ್ನು ನಿಮ್ಮ ಬಲಕ್ಕೆ ಬೆಂಡ್ ಮಾಡಿ. ಸಾಧ್ಯವಾದರೆ ನಿಮ್ಮ ಕಿವಿಯನ್ನು ನಿಮ್ಮ ಭುಜಕ್ಕೆ ತಾಗಿಸಲು ಪ್ರಯತ್ನಿಸಿ. ಈ ರೀತಿ ಮಾಡಿದಾಗ ಸಂಪೂರ್ಣ ನಮ್ಮ ಕತ್ತಿನ ಎಡಭಾಗದಲ್ಲಿ ಸ್ಟ್ರೆಚಸ್ ಆಗುತ್ತೆ. ಹಾಗೆ ಕತ್ತಿನ ಭಾಗದಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯವಾಗುತ್ತೆ. ಮತ್ತು ಇನ್ಹೇಲ್ ಸೆಂಟರ್ ಆ್ಯಂಡ್ ಎಕ್ಸೇಲ್.
Inhale center and exhale. ಇಲ್ಲೂ ಕೂಡ ಹತ್ತರಿಂದ ಹದಿನೈದು ಬಾರಿ ಇನ್ಹೇಲ್ ಸೆಂಟರ್ ಆ್ಯಂಡ್ ಎಕ್ಸೇಲ್ ಪುನರಾವರ್ತಿಸ್ತಾ ಮತ್ತೆ ಇನ್ಹೇಲ್ ಮಾಡ್ತಾ ಸೆಂಟರಿಗೆ ಬನ್ನಿ. ಇದು ಮೂರನೇ exercise. ಈಗ ನಾಲ್ಕನೇ exercise ಅಭ್ಯಾಸ ಮಾಡೋಣ. ನಮ್ಮ ಕತ್ತನ್ನು ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡೋಣ. ಮೊದಲು ಎಕ್ಸೇಲ್ ಮಾಡ್ತಾ ಉಸಿರನ್ನು ಹೊರ ಹಾಕ್ತಾ ಕತ್ತನ್ನು ಮುಂದಕ್ಕೆ ಬೆಂಡ್ ಮಾಡಿ
ನಿಮ್ಮ ಗದ್ದವನ್ನು ನಿಮ್ಮ ಎದೆಗೆ ಟಚ್ ಮಾಡಿ. ಈಗ ಉಸಿರನ್ನು ತೆಗೆದುಕೊಳ್ತಾ ಬಲದಿಂದ ಎಡಕ್ಕೆ ಹಾಗೆ ಉಸಿರನ್ನು ತೆಗೆದುಕೊಳ್ತಾ
ಮೇಲಕ್ಕೆ ಹೋಗಿ ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಕೆಳಕ್ಕೆ.
Inhale up
and exhale down. ಇಲ್ಲೂ ಕೂಡ ten to fifteen times
repeat ಮಾಡಿ.
Inhale up and exhale down. Clockwise ten to fifteen times, ಹಾಗೆ
anti clockwise ten to fifteen times.
Inhale up and exhale down. Ten to fifteen times clockwise ಆದ ನಂತರ
ಮತ್ತೆ ಈಗ ಆಂಟಿ ಕ್ಲಾಕ್ ವೈಸ್ ರಿವರ್ಸ್, ಎಡದಿಂದ ಬಲಕ್ಕೆ
ಉಸಿರನ್ನು ತೆಗೆದುಕೊಳ್ತಾ ಮೇಲಕ್ಕೆ, ಹಾಗೆ ಉಸಿರನ್ನು ಹೊರ ಹಾಕ್ತಾ
ಕೆಳಕ್ಕೆ. ಮತ್ತೆ ಉಸಿರನ್ನು ತೆಗೆದುಕೊಳ್ತಾ
ಮೇಲಕ್ಕೆ, ಹಾಗೆ ಉಸಿರನ್ನು ಹೊರ ಹಾಕ್ತಾ
ಕೆಳಕ್ಕೆ. ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ಮಧ್ಯಕ್ಕೆ ಬನ್ನಿ, ಉಸಿರನ್ನು ತೆಗೆದುಕೊಳ್ತಾ
ರಿಲ್ಯಾಕ್ಸ್ ಮಾಡಿ. ಇದು ಕತ್ತಿನ ಭಾಗದಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ exercise. ಈಗ ನಮ್ಮ ಕೈ ಬೆರಳಿನ ಗಂಟಿನಲ್ಲಿ ಆಗುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ exercise ಅಭ್ಯಾಸ ಮಾಡೋಣ. ಎರಡೂ ಕೈಯನ್ನು ಭುಜದ ಅಂತರಕ್ಕೆ ಮೇಲೆತ್ತಿ
ಸಾಧ್ಯವಾದಷ್ಟು ನಿಮ್ಮ ಕೈ ಬೆರಳನ್ನು ಸ್ಪ್ರೆಡ್ ಮಾಡಿ, ಹಾಗೆ ಎಕ್ಸೇಲ್ ಮಾಡ್ತಾ ಉಸಿರನ್ನು ಹೊರ ಹಾಕ್ತಾ ನಿಮ್ಮ ಕೈ ಬೆರಳನ್ನು
ಮುಷ್ಟಿ ಮಾಡ್ಕೊಳ್ಳಿ. ಮತ್ತೆ inhale exhale, inhale exhale, inhale exhale.
ಇದು ಕೂಡ ಟೆನ್ ಟು ಫಿಫ್ಟೀನ್ ಟೈಮ್ಸ್ ಅಭ್ಯಾಸ ಮಾಡಿ.
Exhale, inhale, exhale. Ten to fifteen times ಆದ ನಂತರ ಮತ್ತೆ ಕೈಯನ್ನು ಮುಷ್ಟಿ ಮಾಡ್ಕೊಳ್ಳಿ.
ಹಾಗೆ ಮುಷ್ಟಿ ಮಾಡ್ಕೊಂಡಿರುವಂಥ ನಿಮ್ಮ ಹಸ್ತವನ್ನು ನಿಧಾನವಾಗಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡಿ. ಕ್ಲಾಕ್ ವೈಸ್ ಈ ರೀತಿಯಾಗಿ ನಾವು ಅಭ್ಯಾಸ ಮಾಡುವುದರಿಂದ ನಮ್ಮ ರಿಸ್ಟ್ ಜಾಯಿಂಟಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ನಾವು ನಿವಾರಣೆ ಮಾಡ್ಕೊಳ್ಬೋದು.
Exhale, inhale, exhale. ಇಲ್ಲೂ ನಿಮ್ಮ ಉಸಿರಾಟ ಸಹಜವಾಗಿರ್ಬೋದು ಅಥವಾ ಈ ಚಾಲನೆಗೆ ಹೊಂದಾಣಿಕೆಯನ್ನು ಕೂಡ ನೀವು ಮಾಡ್ಕೊಳ್ಬೋದು. ಹೊಂದಾಣಿಕೆಯನ್ನು ಮಾಡ್ಕೊಳ್ತಾ ಇನ್ಹೇಲ್ ಆ್ಯಂಡ್ ಎಕ್ಸೇಲ್ ಮಾಡಿ ಅಥವಾ ಸಹಜವಾದ ಉಸಿರಾಟ ಮಾಡಿ. ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ಈಗ ಆ್ಯಂಟಿ ಕ್ಲಾಕ್ ವೈಸ್ ಸಂಪೂರ್ಣ ನಿಮ್ಮ ಜಾಯಿಂಟ್ನಲ್ಲಿ ಆಗುವಂಥ ನೋವನ್ನು ಈ ವ್ಯಾಯಾಮ ಮಾಡುವುದರಿಂದ ಕಡಿಮೆ ಮಾಡ್ಕೊಳ್ಬೋದು. ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ಮತ್ತೆ ಮಧ್ಯಕ್ಕೆ ಬಂದು ಕೈ ಮುಷ್ಟಿಯನ್ನು ಬಿಡಿಸ್ಕೊಳ್ಳಿ. ಈಗ ನಮ್ಮ ಎಲ್ಬೋ ಜಾಯಿಂಟ್ನಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಎಕ್ಸಸೈಸನ್ನು ಮಾಡೋಣ. ಈಗ ಹಸ್ತವನ್ನು ಮೇಲ್ಮುಖ ಮಾಡ್ಕೊಳ್ಳಿ. ಹಾಗೆ ಎಕ್ಸೇಲ್ ಮಾಡಿ, inhale, exhale, inhale, exhale, inhale, exhale, inhale, exhale, inhale. ಇದು ಕೂಡ ten to fifteen times. Ten to fifteen times ಆದ ನಂತರ ಈಗ ಮತ್ತೆ ಎಕ್ಸೇಲ್ ಮಾಡಿ ಎರಡೂ ಕೈಯನ್ನು ಮುಂದಕ್ಕೆ ಚಾಚಿ. ಈಗ ಭುಜದಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ಕಡಿಮೆ ಮಾಡಿಕೊಳ್ಳಲು ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಎರಡೂ ಹಸ್ತವನ್ನು ಭುಜದ ಮೇಲೆ ಇಟ್ಕೊಳ್ಳಿ. ಹಾಗೆ ನಿಮ್ಮ ಎಲ್ಬೋವನ್ನು ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ಳಿ. ಈಗ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡೋಣ. ಉಸಿರನ್ನು ತೆಗೆದುಕೊಳ್ತಾ ಮೇಲಕ್ಕೆ, ಹಾಗೆ ಉಸಿರನ್ನು ಹೊರ ಹಾಕ್ತಾ ಎಕ್ಸೇಲ್ ಕೆಳಕ್ಕೆ. ಈ ರೀತಿಯಾಗಿ ten to fifteen times rotation ಮಾಡಿ. Inhale up and exhale down. ಇಲ್ಲಿ ಸಂಪೂರ್ಣ ನಿಮ್ಮ ಉಸಿರಾಟ ಹಾಗೂ ನಿಮ್ಮ ಭುಜದ ಚಲನೆಗೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳಿ. Inhale up and exhale down. Inhale up. ಭುಜದಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಈ exercise ಸಹಾಯ ಮಾಡುತ್ತೆ. Inhale up and exhale down. Ten to fifteen times ಆದ ನಂತರ ಮತ್ತೆ ಮಧ್ಯಕ್ಕೆ ಬನ್ನಿ. ಈಗ ಆಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡೋಣ. ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ಎರಡೂ ಕೈಯನ್ನು ಹಾಗೆ ಹಿಂದಕ್ಕೆ ತೆಗೆದುಕೊಂಡು ಹೋಗಿ ಮೇಲಕ್ಕೆ ಬನ್ನಿ. ಮತ್ತೆ ಉಸಿರನ್ನು ಹೊರ ಹಾಕ್ತಾ exhale. Inhale up and exhale down. Clockwise ten to fifteen times, ಹಾಗೆ anti clockwise ten to fifteen times. Inhale up and exhale ten to fifteen times ಆದ ನಂತರ ಮತ್ತೆ ಇನ್ಹೇಲ್ ಮಾಡಿ, ಹಾಗೆ ಎಕ್ಸೇಲ್ ಮಾಡ್ತಾ ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ಎರಡು ಕೈಯನ್ನು ನೇರ ಮಾಡಿ, ಹಾಗೆ ಕೈಯನ್ನು ಕೆಳಗಡೆ ಇಳಿಸಿ. ಈಗ ನಮ್ಮ ಬೆನ್ನಿನ ಭಾಗ ಸ್ಟಿಫ್ನೆಸ್ ಹಾಗೂ ಬೆನ್ನಿನ ಭಾಗದಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ಕಡಿಮೆ ಮಾಡಿಕೊಳ್ಳಲು ಮತ್ತು ಬೆನ್ನಿನ ಹಿಂಭಾಗದಲ್ಲಿ ಕೂಡಿರುವಂಥ ಬೊಜ್ಜನ್ನು ಕರಗಿಸಿಕೊಳ್ಳಲು ಕೂಡ ಈ exercise ಸಹಾಯ ಮಾಡುತ್ತೆ. ಈಗ ಬಲಹಸ್ತವನ್ನು ಎಡಮಂಡಿ ಮೇಲೆ ಇಟ್ಕೊಳ್ಳಿ. ಎಕ್ಸೇಲ್ ಮಾಡಿ ಉಸಿರನ್ನು ಹೊರ ಹಾಕ್ತಾ ನಿಮ್ಮ ಎಡಹಸ್ತವನ್ನು ಬೆನ್ನಿಂದಿರಿಸಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ಸಂಪೂರ್ಣ ಸೊಂಟದ ಮೇಲ್ಭಾಗವನ್ನು ಟ್ವಿಸ್ಟ್ ಮಾಡಿ. ಎಕ್ಸೇಲ್ ಮತ್ತೆ ಇನ್ಹೇಲ್ ಸೆಂಟರಿಗೆ ಬನ್ನಿ. ಈಗ ಎಡಹಸ್ತ ಬಲಮಂಡಿಯ ಮೇಲೆ, ಬಲಹಸ್ತವನ್ನು ಬೆನ್ನಿನ ಹಿಂಭಾಗದಲ್ಲಿರಿಸಿ ಎಕ್ಸೇಲ್. ಈ ರೀತಿಯಾಗಿ ನೀವು ಟೆನ್ ಟು ಫಿಫ್ಟೀನ್ ಟೈಮ್ಸ್ ಇಲ್ಲೂ ಕೂಡ ಅಭ್ಯಾಸ ಮಾಡಿ. ಎಕ್ಸೇಲ್. ಇಲ್ಲಿ ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಏನಂತ ಅಂದಾದ್ರೆ ಸಂಪೂರ್ಣ ದೇಹದ ಚಲನೆಗೆ ನಮ್ಮ ಉಸಿರಾಟವನ್ನು ಹೊಂದಾಣಿಕೆ ಮಾಡ್ಕೊಳ್ಬೇಕು. ಉಸಿರಾಟ ಸಾಧ್ಯವಾದಷ್ಟು ಆಳವಾಗಿರಬೇಕು, ಹಾಗೆ ಮತ್ತೆ ನಿಧಾನವಾಗಿರ್ಬೇಕು. ಎಕ್ಸೇಲ್.
Inhale and exhale. ಇಲ್ಲೂ ಕೂಡ ten to fifteen times. Exhale, exhale, inhale and exhale. Ten to fifteen times ಆದ ನಂತರ ಮತ್ತೆ ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ನಿಮ್ಮ ಕತ್ತಿನ ಭಾಗ, ಭುಜದ ಭಾಗ ಹಾಗೆ ಸಂಪೂರ್ಣ ಬೆನ್ನಿನ ಭಾಗದಲ್ಲಿ ಆದಂಥ ಬದಲಾವಣೆಯನ್ನು ಗಮನಿಸ್ತಾ ಸಹಜವಾಗಿ ಉಸಿರಾಟವನ್ನು ಮಾಡಿ ರಿಲ್ಯಾಕ್ಸ್ ಮಾಡಿ. ಈಗ ನಮ್ಮ ಸೊಂಟದ ಭಾಗ ಹಾಗೂ ಹೊಟ್ಟೆಯ ಬದಿಯಲ್ಲಿ ತುಂಬಿರುವಂತಹ ಬೊಜ್ಜು ಮತ್ತು ನಮ್ಮ ಸೊಂಟದ ಭಾಗದಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಎರಡೂ ಕೈಯನ್ನು ನಿಮ್ಮ ದೇಹದ ಬದಿಗೆ ಈ ರೀತಿಯಾಗಿ ಚಾಚ್ತಾ ಈಗ ಉಸಿರನ್ನು ತೆಗೆದುಕೊಳ್ಳಿ. ಬಲಗೈಯನ್ನು ಮೇಲಕ್ಕೆತ್ತಿ ಹಾಗೆ ಸಂಪೂರ್ಣವಾಗಿ ನಿಮ್ಮ ದೇಹದ ಬಲಭಾಗವನ್ನು ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮೇಲಕ್ಕೆ ಸ್ಟ್ರೆಚ್ ಮಾಡಿ. ನಿಮ್ಮ ಭುಜವನ್ನು ಮೇಲಕ್ಕೆ ಸ್ಟ್ರೆಚ್ ಮಾಡಿ. ಈಗ ಎಕ್ಸೇಲ್ ಮಾಡ್ತಾ ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ನಿಮ್ಮ ಎಡಕ್ಕೆ ಬೆಂಡಾಗಿ. ಈ ರೀತಿ ಮಾಡೋದ್ರಿಂದ ನಮ್ಮ ಸಂಪೂರ್ಣ ದೇಹದ ಬದಿಗೆ, ಅದು ಬಲಬದಿಗೆ ಸ್ಟ್ರೆಚಸ್ ಆಗಿ ಬಲಬದಿಯಲ್ಲಿ ತುಂಬಿರುವಂಥ ಫ್ಯಾಟ್ ಹಾಗೂ ನಮ್ಮ ದೇಹದ ಬಲಭಾಗದಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ಕಡಿಮೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಎಕ್ಸೇಲ್ ಮತ್ತು ಇನ್ಹೇಲ್ ಸೆಂಟರ್ ಆ್ಯಂಡ್ ಎಕ್ಸೇಲ್. ಮತ್ತು ಇನ್ಹೇಲ್ ಎಡಗೈಯನ್ನು ಮೇಲಕ್ಕೆತ್ತಿ ಸ್ಟ್ರೆಚ್ ಮಾಡಿ, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಕಂಟಿನ್ಯೂಯಸ್ ಆಗಿ ಟೆನ್ ಟು ಫಿಫ್ಟೀನ್ ಟೈಮ್ಸ್ ಅಭ್ಯಾಸ ಮಾಡಿ. Inhale, exhale, inhale, exhale, inhale, exhale, inhale, exhale. Ten to fifteen times inhale and exhale ಆದ ನಂತರ ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ನಿಧಾನವಾಗಿ ಕೈಯನ್ನು ಕೆಳಗಡೆ ಇಳಿಸ್ತಾ ಹಾಗೆ ಮೊದಲಿನ ಸ್ಥಿತಿಗೆ ಬನ್ನಿ. ಈಗ ನಮ್ಮ hip joint hip joint open ಮಾಡ್ಕೊಳ್ಳಲು ಹಾಗೆ ನಮ್ಮ ಹಿಪ್ ಜಾಯಿಂಟ್ನಲ್ಲಿ ಕಾಣಿಸ್ಕೊಳ್ಳುವಂಥ ಸ್ಟಿಫ್ನೆಸ್ ಹಾಗೆ ಫ್ಲೆಕ್ಸಿಬಿಲಿಟಿ ಮತ್ತು ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಮೊದಲಿಗೆ ನಾವು ಬಟರ್ಫ್ಲೈ ಪೋಸ್ಚರನ್ನು ಅಭ್ಯಾಸ ಮಾಡೋಣ. ತಿತಿಲಾಸನ. ಈಗ ತಿತಿಲಾಸನದಲ್ಲಿ ಹಾಫ್ ಬಟರ್ಫ್ಲೈ ಪೋಸ್ಚರನ್ನು ಅಭ್ಯಾಸ ಮಾಡೋಣ. ಎರಡೂ ಕಾಲ್ಗಳನ್ನು ಮುಂದಕ್ಕೆ ಚಾಚಿ, ಎರಡು ಕಾಲ್ಗಳನ್ನು ಮುಂದಕ್ಕೆ ಚಾಚ್ತಾ ದಂಡಾಸನದ ಸ್ಥಿತಿಗೆ ಬನ್ನಿ. ಹಾಫ್ ಬಟರ್ಫ್ಲೈ ಪೋಸ್ಚರ್. ಬಲ ಮಂಡಿಯನ್ನು ಮಡಚ್ಕೊಳ್ಳಿ, ಬಲ ಪಾದ ಎಡ ತೊಡೆಯ ಮೇಲೆ. ಈಗ ಬಲಹಸ್ತದಿಂದ ನಿಮ್ಮ ಬಲ ಮಂಡಿಯನ್ನು ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅಪ್ ಆ್ಯಂಡ್ ಡೌನ್ ಮಾಡಿ. Minimum ten to fifteen times up and down ಮಾಡಿ. ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ಮತ್ತೆ ಕಾಲನ್ನು ಸ್ಟ್ರೇಟ್ ಮಾಡ್ತಾ ದಂಡಾಸನದ ಸ್ಥಿತಿ. ಈಗ ಇನ್ನೊಂದು ಬದಿಗೆ ಅಭ್ಯಾಸ ಮಾಡೋಣ. ಎಡಮಂಡಿಯನ್ನು ಮಡಚ್ಕೊಳ್ತಾ ಎಡಪಾದ ಬಲ ತೊಡೆಯ ಮೇಲೆ ಎಡಹಸ್ತದಿಂದ ಎಡಮಂಡಿಯನ್ನು ಅಪ್ ಆ್ಯಂಡ್ ಡೌನ್ ಮಾಡಿ. ಈ ರೀತಿಯಾಗಿ ಪ್ರೆಸ್ ಮಾಡ್ತಾ up and down.
ಇದು ನಮ್ಮ ಹಿಪ್ ಫ್ಲೆಕ್ಸಿಬಿಲಿಟಿ ಹಾಗೂ ಹಿಪ್ನಲ್ಲಿ ಕಾಣಿಸ್ಕೊಳ್ಳುವಂಥ ಸ್ಟಿಫ್ನೆಸ್ ಹಾಗೆ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ಮತ್ತೆ ಕಾಲನ್ನು ಸ್ಟ್ರೇಟ್ ಮಾಡಿ. ಇದು ಹಾಫ್ ಬಟರ್ಫ್ಲೈ ಪೋಸ್ಚರ್. ಈಗ ಪೂರ್ಣ ತಿತಿಲಾಸನ, ಫುಲ್ ಬಟರ್ಫ್ಲೈ ಪೋಸ್ಚರನ್ನು ಅಭ್ಯಾಸ ಮಾಡೋಣ. ಎರಡು ಪಾದವನ್ನು ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ಳಿ. ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ತಾ ನಿಮ್ಮ ಹಿಮ್ಮಡಿಯನ್ನು ಸಾಧ್ಯವಾದಷ್ಟು ನಿಮ್ಮ ದೇಹದ ಹತ್ರ ತೆಗೆದುಕೊಂಡು ಬನ್ನಿ. ಸಾಧ್ಯವಾದಷ್ಟು ನಿಮ್ಮ ದೇಹದ ಹತ್ರ, ಬೆನ್ನು ಸಾಧ್ಯವಾದಷ್ಟು ನೇರವಾಗಿರಲಿ. ಎರಡೂ ಹಸ್ತದಿಂದ ಕಾಲ್ಬೆರಳನ್ನು ಇಟ್ಕೊಳ್ಳಿ. ಈಗ ಎರಡೂ ಕಾಲ್ಗಳನ್ನು ಅಪ್ ಆ್ಯಂಡ್ ಡೌನ್ ಮಾಡಿ. ಸಹಜವಾದ ಉಸಿರಾಟ. ಈ ರೀತಿಯಾಗಿ ನಾವು ಅಪ್ ಆ್ಯಂಡ್ ಡೌನ್ ಮಾಡಿದಾಗ ನಮ್ಮ ಸಂಪೂರ್ಣ ಹಿಪ್ ಜಾಯಿಂಟ್ನಲ್ಲಿ ಉತ್ತಮ ವ್ಯಾಯಾಮ ಸಿಗೋದ್ರಿಂದ ಅಲ್ಲಿರುವಂಥ ಸ್ಟಿಫ್ನೆಸ್ ಹಾಗೆ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ಮೆಂಟ್ ಮಾಡಿಕೊಳ್ಳಲು ಸಹಾಯವಾಗತ್ತೆ. ಇದು ten to fifteen times same ಕೌಂಟಲ್ಲಿ ನೀವು ಅಭ್ಯಾಸ ಮಾಡಿ. ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ಮತ್ತೆ ಎರಡು ಕಾಲ್ಗಳನ್ನು ಮುಂದಕ್ಕೆ ಚಾಚ್ತಾ ದಂಡಾಸನದ ಸ್ಥಿತಿಗೆ ಬನ್ನಿ. ಈಗ ನಮ್ಮ ನೀ ಜಾಯಿಂಟ್ನಲ್ಲಿ ಕೆಲವರಿಗೆ ನೀ ಜಾಯಿಂಟ್ನಲ್ಲಿ ನೋವನ್ನು ಕಾಣಿಸ್ಕೊಳ್ಳುತ್ತೆ. ಈ ನೋವನ್ನು ಕಡಿಮೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಮೊದಲು ದಂಡಾಸನದ ಸ್ಥಿತಿಯಲ್ಲಿ ಕೂತ್ಕೊಳ್ಳಿ. ದಂಡಾಸನದ ಸ್ಥಿತಿ. ಅದಾದ ನಂತರ ಬಲಮಂಡಿಯನ್ನು ಮಡಚ್ಕೊಳ್ಳಿ. ಹಾಗೆ ನಿಮ್ಮ ಕೈಯನ್ನು ನಿಮ್ಮ ಬಲ ತೊಡೆ ಕೆಳಭಾಗದಲ್ಲಿ ಇಂಟರ್ಲಾಕ್ ಮಾಡ್ಕೊಳ್ಳಿ. ಬೆನ್ನು ನೇರವಾಗಿರಲಿ. ಈಗ ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ಬಲಗಾಲನ ಮೇಲಕ್ಕೆತ್ತಿ ಅಪ್ ಆ್ಯಂಡ್ ಡೌನ್ ಮಾಡಿ. ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀಯನ್ನು ಸ್ಟ್ರೇಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಎಕ್ಸೇಲ್ ಮಾಡ್ತಾ down, inhale up and exhale down, inhale up, exhale down, inhale up, exhale down. ಇದು ಕೂಡ ಟೆನ್ ಟು ಫಿಫ್ಟೀನ್ ಟೈಮ್ಸ್ ಅಭ್ಯಾಸ ಮಾಡಿ. ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ಮತ್ತೆ ಈಗ ಮಧ್ಯಕ್ಕೆ ಬನ್ನಿ. ಈಗ ರೊಟೇಷನನ್ನು ಮಾಡೋಣ. ಕ್ಲಾಕ್ ವೈಸ್ ಟೆನ್ ಟೈಮ್ಸ್ ಹಾಗೆ ಎಂಟಿ ಕ್ಲಾಕ್ ವೈಸ್ ಆಗಿ ಟೆನ್ ಟೈಮ್ಸ್ ಅಭ್ಯಾಸ ಮಾಡೋಣ. ಎಕ್ಸೇಲ್, ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದೊಡ್ಡದಾಗಿ ಸರ್ಕಲನ್ನು ಕ್ರಿಯೇಟ್ ಮಾಡಿ. Inhale up and exhale down, inhale up and exhale down. Clockwise ten times, ten times clockwise ಆದ ನಂತರ ಈಗ reverse anti clockwise ten times. Same ನಿಮ್ಮ ಉಸಿರಾಟ ಹಾಗೂ ಕಾಲಿನ ಚಲನೆಗೆ ಹೊಂದಾಣಿಕೆಯನ್ನು ಮಾಡ್ಕೊಳ್ಳಿ. ಕ್ಲಾಕ್ ವೈಸ್ ಹಾಗೆ ಕ್ಲಾಕ್ ವೈಸ್ ಆದ ನಂತರ ಕಾಲನ್ನು ಕೆಳಗಡೆ ಇಳಿಸಿ ಕಾಲನ್ನು ನೇರ ಮಾಡ್ತಾ ಕೈಯನ್ನು ರಿಲೀಸ್ ಮಾಡ್ಕೊಳ್ಳಿ. ಈಗ ಇನ್ನೊಂದು ಬದಿಗೆ ಅಭ್ಯಾಸ ಮಾಡೋಣ. ಇಂಟರ್ಲಾಕ್ ಮಾಡ್ಕೊಳ್ತಾ ನಿಮ್ಮ ಎಡತೊಡೆಯ ಕೆಳಭಾಗದಲ್ಲಿ ಇಟ್ಕೊಳ್ಳಿ. ಹಾಗೆ ಇನ್ಹೇಲ್, ಸಾಧ್ಯವಾದಷ್ಟು ಕಾಲನ್ನು ಸ್ಟ್ರೇಟ್ ಮಾಡಿ ಮೇಲಕ್ಕೆತ್ತಿ. Exhale down, inhale up, exhale down, inhale up, exhale down. Ten to fifteen times up and down, ten to fifteen times up and down ಆದ ನಂತರ ಮತ್ತೆ ಮಧ್ಯಕ್ಕೆ ಬನ್ನಿ. ಈಗ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡಿ. ಟೆನ್ ಟೈಮ್ ಕ್ಲಾಕ್ ವೈಸ್ ಹಾಗೆ ten time anti clockwise. Clockwise ten times ಆದ ನಂತರ ಆ್ಯಂಟಿ ಕ್ಲಾಕ್ ವೈಸ್. ಈ exercise ಯಾರಿಗೆ ನೀ ಪೇನ್ ಇದೆಯೋ ಅವರಿಗೆ ಈ exercise ಉತ್ತಮವಾದ ವ್ಯಾಯಾಮವಾಗಿದೆ. ಟೆನ್ ಟೈಮ್ಸ್ ಆದ ನಂತರ ಮತ್ತೆ ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ಹಾಗೆ ಕಾಲನ್ನು ಕೆಳಗಡೆ ಇಳಿಸ್ತಾ ಕೈಯನ್ನು ರಿಲೀಸ್ ಮಾಡಿ ದಂಡಾಸನದ ಸ್ಥಿತಿ. ಈಗ ಎಂಕಲ್ ಜಾಯಿಂಟಲ್ಲಿ ಕಾಣಿಸ್ಕೊಳ್ಳುವಂಥ ಪೇನನ್ನು ಕಡಿಮೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಎರಡು ಹಸ್ತವನ್ನು ಹಿಂದಕ್ಕೆ ಚಾಚಿ ಈಗ ಎಕ್ಸೇಲ್ ಮಾಡ್ಕೊಳ್ತಾ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ಪಾದವನ್ನು ಮುಂದಕ್ಕೆ ಸ್ಟ್ರೆಚ್ ಮಾಡಿ, ಮುಂದಕ್ಕೆ ಸ್ಟ್ರೆಚ್ ಮಾಡಿ. ಹಾಗೆ ಇನ್ಹೇಲ್, ಹಿಂದಕ್ಕೆ, exhale, inhale, exhale, inhale, exhale, inhale. ಈ ರೀತಿಯಾಗಿ ಸ್ಟ್ರೆಚಸ್ ನೀವು ಟೆನ್ ಟು ಫಿಫ್ಟೀನ್ ಟೈಮ್ಸ್ ಅಭ್ಯಾಸ ಮಾಡಿ. ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ಮತ್ತೆ ಮಧ್ಯಕ್ಕೆ ಬನ್ನಿ. ಈಗ ಕ್ಲಾಕ್ ವೈಸ್ ಮತ್ತು ಎಂಟಿ ಕ್ಲಾಕ್ ವೈಸ್ ಆಗಿ ರೊಟೇಷನ್ ಅನ್ನು ಮಾಡೋಣ. Exhale and inhale, exhale, inhale, exhale, inhale, exhale. Clockwise ten times, ಹಾಗೆ ಟೆನ್ ಟೈಮ್ ಕ್ಲಾಕ್ ವೈಸ್ ಆದ ನಂತರ anti clockwise ten times. ಪ್ರತಿಯೊಂದು exercise, ಪ್ರತಿಯೊಂದು ವ್ಯಾಯಾಮದಲ್ಲೂ ನಿಮ್ಮ ಉಸಿರಾಟವನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ನಿಮ್ಮ ಉಸಿರಾಟ ಸಾಧ್ಯವಾದಷ್ಟು ಆಳ ಮತ್ತು ದೀರ್ಘವಾಗಿರಲಿ. Ten time anti clockwise ಆದ ನಂತರ ಮತ್ತೆ ಮಧ್ಯಕ್ಕೆ ಬನ್ನಿ, ರಿಲ್ಯಾಕ್ಸ್ ಮಾಡಿ. ಈಗ ನಮ್ಮ ಕಾಲ್ ಬೆರಳನ್ನು ಸಾಧ್ಯವಾದಷ್ಟು ಮಡ್ಚ್ಕೊಳ್ಳೋಣ, ಹಾಗೆ ಸ್ಪ್ರೆಡ್ ಮಾಡೋಣ. Exhale, inhale, exhale, inhale, exhale, inhale, exhale, inhale, exhale, inhale. ಇದು ಕೂಡ ಟೆನ್ ಟು ಫಿಫ್ಟೀನ್ ಟೈಮ್ಸ್ ಅಭ್ಯಾಸ ಮಾಡಿ. Exhale, inhale, exhale ten to fifteen times ಆದ ನಂತರ ಮತ್ತೆ ಮಧ್ಯಕ್ಕೆ ಬಂದು ಈಗ ಸಂಪೂರ್ಣ ದೇಹದಲ್ಲಿ ಆದಂಥ ಬದಲಾವಣೆಯನ್ನ ಗಮನಿಸ್ತಾ ಶಿಥಿಲ ದಂಡಾಸನದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಕಾಲ್ಗಳ ನಡುವೆ ಸ್ವಲ್ಪ ಅಂತರ ಇರಲಿ. ಎರಡು ಹಸ್ತ ದೇಹದ ಹಿಂಭಾಗದಲ್ಲಿ ಚಾಚಿ ಸ್ವಲ್ಪ ದೇಹವನ್ನ ಹಿಂದಕ್ಕೆ ಪುಷ್ ಮಾಡಿಕೊಳ್ಳಿ. ತಲೆಯನ್ನ ಹಿಂದಕ್ಕೆ ಚಾಚಿ ಸಂಪೂರ್ಣ ದೇಹವನ್ನ ಸಡಿಲ ಮಾಡ್ತಾ ಶಿಥಿಲ ದಂಡಾಸನ. ನೋಡಿದ್ರಲ್ಲ ವೀಕ್ಷಕರೇ, ಸಂಪೂರ್ಣ ದೇಹದಲ್ಲಿ ಹಾಗೂ ನಮ್ಮ ಜಾಯಿಂಟ್ನಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂಥ exercise. ಈ ಎಕ್ಸಸೈಸನ್ನು ನೀವು ಪ್ರತಿನಿತ್ಯ ಹತ್ತು ನಿಮಿಷ ಅಭ್ಯಾಸ ಮಾಡ್ತಾ ನಿಮ್ಮ ಸಂಪೂರ್ಣ ದೇಹದಲ್ಲಿ ಕಾಣಿಸ್ಕೊಳ್ಳುವಂಥ ನೋವನ್ನು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹರಿ ಓಂ.